N C C ಅಮ್ಮ ಇದು. ಹ್ಞೂ, ಡ್ಯೂಟಿ ಸ್ಟಾರ್ಟ್. ನೀನು ಹೋಗ್ಬೇಕನ? ಮತ್ತೆ ಹೋಗ್ತಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಇದು ಬೆಳಿಗ್ಗೆ ಲಾಗ್ ಆಗಿರತ್ತೆ. ಫ್ರೆಶ್ ಅಪ್ ಆಗಿಬಿಟ್ಟು ಚಹಾ ಕುಡಿಯೋಕಂತ ಬಂದ್ವಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಹಾ ಕುಡಿದು ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಚಾರ್ಜ್ ಇಡೋಕಂತ ಹೋದ್ವಿ. ಒಬ್ಬರನ್ನ ಕಿರಾಣಿ ಅಂಗಡಿಯವ್ರನ್ನ ಕೇಳಿದ್ವಿ, ಅವ್ರು ಇಟ್ಕೊಳ್ಳಲ್ಲ ಅಂತಂದರು. ಮತ್ತು ಬೇಕ್ರಿಗೆ ಹೋದ್ವಿ, ಅವರು ಇಟ್ಕೊಳ್ತೀನಿ ಅಂತಂದರು. ಚಾರ್ಜ್ಗೆಲ್ಲ ಹಾಕಿಬಿಟ್ಟು ಸ್ನಾನಕ್ಕೆ ಹೋದ್ವಿ. ಸ್ನಾನ ಮುಗಿಸ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ದರ್ಶನ ಮಾಡ್ಬೇಕಂದ್ರೆ ಭಾಳ ಗದ್ದಲಿತ್ತು. ಹೆಂಗೆ ಮಾಡೋದಂತ ಯೋಚನೆ ಮಾಡಬೇಕಾದ್ರೆ ನನ್ನ ಮಗಳು ಎನ್ ಸಿ ಸಿಲಿ ಇದ್ಲಲ್ವ, ಎನ್ ಸಿ ಸಿ ಮಕ್ಕಳ ಪೇರೆಂಟ್ಸ್ ಯಾರಾದರೂ ಬಂದರೆ ಅವ್ರನ್ನ ಒಳಗಡೆ ಡೈರೆಕ್ಟಾಗಿ ಕಳಿಸ್ತಾರೆ. ನಮ್ಮನ್ನು ಕೂಡ ಹಾಗೆ ಬಿಟ್ಟರು. ಹಾಗಾಗಿ ಬೇಗ ದರ್ಶನ ಆಯಿತು. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್.
ವಿಡಿಯೋ ಮಾಡೋಗಿಲ್ಲ.
ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬೆಳ್ಳಿ ರಥದ ಹತ್ರ ಒಂದಿಷ್ಟು ಫೋಟೋ ತಕ್ಕೊಂಡು ನಾಷ್ಟಾಕ್ಕೆ ಬಂದ್ವಿ. ನಾಷ್ಟಾಕ್ಕೆ ಬಿಸಿಬೇಳೆ ಬಾತ್ ಮಾಡಿದರು. ಅದನ್ನು ತಿನ್ಕೊಂಡು ಇಲ್ಲಿ ಫಲ ಪುಷ್ಪ ಪ್ರದರ್ಶನ ಇತ್ತು. ಅಲ್ಲಿ ಲಿಂಗುಗೆ ಫುಲ್ಲು ಸೇವಂತಿ ಹೂವಿನಿಂದ ಅಲಂಕಾರ ಮಾಡಿದರು. ಫುಲ್ ವಿಡಿಯೋ ನೋಡಿ, ಮಸ್ತ್ ಅಂದ್ರೆ ಮಸ್ತ್ ಡೆಕೋರೇಷನ್ ಮಾಡಿದ್ದಾರೆ.
ಒಳಗೆ ಹೋಗ್ಬಾರ್ದಮ್ಮ.
ಅದಕ್ಕ ಗೇಟ್ ಹಾಕಿದಾರ.
ಗೊಂಬೆ ಇಲ್ಲಿ ಬಾ, ಬೇಕಾರ ಫೋಟೋ ತೆಗಿತೀನಿ. ಖುಷಿ ಬರ್ತೇನೆ ಇಲ್ಲ ಚಿಂಟು ಮೇಘು ಬರ್ತೇನೆ ಈ ಕಡೆ.
ಎಷ್ಟು ಚಂದ ಮಾಡ್ಯಾರ ನೋಡು.
ಇಲ್ಲಿ ಬರ್, ಚೆನ್ನಾಗಿ ಬರ್ತೈತೆ ಫೋಟೋ. ಇಲ್ಲಿ ನೋಡ್ರಿ, ಇಲ್ಲಿ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ನೋಡ್ರಿ, ಎಷ್ಟು ಚಂದ ನೋಡ್ಯಾರ. J S S J S S tractor ಇದು. ರೈತ ನೋಡು, ಕೋಳಿ ನೋಡು, ಹುಂಜ ನೋಡು. ಅರೆ ವಾ, ಎಷ್ಟು ಚಂದ ಮಾಡ್ಯಾರಲ್ಲ. ಇಲ್ಲಿ ಫೋಟೋ ತೆಗೆಸ್ಕೊತೀರಿ? ಹಾ?